ಅಚ್ಛೇ ದಿನ್ ಬಂದಿಲ್ಲ ಎಂದು ಕೇಂದ್ರ ಸರ್ಕಾರದ ವಿರುದ್ಧ ಸಚಿವ MB patil ಕಿಡಿಕಾರಿದರು. ವಿಜಯಪುರ ನಗರದಲ್ಲಿ ಮಂಗಳವಾರ ಹನ್ನೆರಡು ಗಂಟೆಗೆ ಮಾಧ್ಯಮದ ಎದುರು ಮಾತನಾಡಿದ ಅವರು, ಕಾಂಗ್ರೆಸ್ನಿಂದ ಅಚ್ಛೇ ದಿನ ಬರಲಿವೆ ಎಂದರು. ಅಲ್ಲದೆ ಪ್ರಜ್ವಲ್ ಪೆನ್ಡ್ರೈವ್ ವಿಚಾರದಲ್ಲಿ ಕಾನೂನಿಗೆ ಪ್ರಜ್ವಲ್ ರೇವಣ್ಣ ಹಾಜರಾಗಬೇಕು. ಕಾನೂನಿಗೆ ತಲೆಬಾಗಬೇಕು. ಪ್ರಜ್ವಲ್ದು ಅತಿರೇಕದ ಹೇಯ ಕೃತ್ಯ ಆಗಿದೆ. ಕಠಿಣವಾದ ಶಿಕ್ಷೆ ಕಾನೂನು ಪ್ರಕಾರ ಆಗಲಿದೆ ಎಂದರು.
ನಾನು ಈಗ ಎರಡು ನಿಮಿಷದ ಹಿಂದೆ ಮತದಾನವನ್ನ ಇಲ್ಲಿ ವಿಜಯಪುರ ನಗರದಲ್ಲಿ, ನಮ್ದೆಲ್ಲವೂ ಕೂಡ ಅಕ್ಕಮಹಾದೇವಿ ಓಣಿಯ ಒಂದು ಹಳೆ ಮನೆ ಅಡ್ರೆಸ್ ನಮ್ದು. ಯಾವಾಗಲೂ ಕೂಡ ಇಲ್ಲದೆ ಈ ಒಂದು ಮತಪುಟ್ಟಿಯಲ್ಲಿ ನಾನು ಮತವನ್ನು ಹಾಕ್ತಾ ಇದ್ದೀನಿ. ಮತವನ್ನು ಹಾಕಿ ಚಲಾಯಿಸಿ ಬಂದಿದ್ದೀನಿ. ನಮಗೆ ಸಂಪೂರ್ಣವಾದಂಥ ಒಂದು ಆತ್ಮವಿಶ್ವಾಸ ಇದೆ. ಜನರಿಗೆ ನಮಗೆ ಆಶೀರ್ವಾದ ಇದೆ. ರಾಜು ಅಗೇರವರು ಕನಿಷ್ಠ ಪಕ್ಷ ಒಂದು ಲಕ್ಷ ಮತದಿಂದ ಅಂತರದಿಂದ ಅವರು ಗೆಲ್ತಾರೆ.
ಸರ್, ರಮೇಶ್ ಜಿಗಜಿಣಗಿ ಅವರು ಮೂರು ಲಕ್ಷ ಮಾತ್ರ ಅಂತ ಗೆಲ್ತೀವಿ ಅಂತ ಹೇಳಿ.
ನೋಡಿ, ಅವ್ರು ಹೇಳೋರಲ್ಲಪ್ಪ, ಕೆನಡಾದವರು ಕೆನಡಾದವ್ರನ್ನ ಸೋತಿನ ಅಂತ.
ಅಲ್ಲ, ಮೂರು ಲಕ್ಷ ಅಂತ.
ನಾ ನಾಲ್ಕನೇ ತಾರೀಕಿಗೆ ಜೂನ್ ನಾಲ್ಕಕ್ಕೆ ಗೊತ್ತಾಗುತ್ತೆ. ಹೋದ್ ಮೂರು ಲಕ್ಷ ಎಂಟು ಲಕ್ಷ ಆರು ಸಲ ಚುನಾವಣೆ ಜೆ ಡಿ ಎಸ್ ಅಭ್ಯರ್ಥಿ ಆಗಿದೆ, ಕಾಂಗ್ರೆಸ್ ಅಭ್ಯರ್ಥಿ ಆಗಿಲ್ಲ. ಕಾಂಗ್ರೆಸ್ ಅಭ್ಯರ್ಥಿನೇ ಆಗಿದ್ರೆ ಆ ಸಲ ನೆಕ್ ಟು ನೆಕ್ ಬರ್ತಿತ್ತು. ಆದ್ರೆ ಈಗ ಕಾಂಗ್ರೆಸ್ ಅಭ್ಯರ್ಥಿ ಅದ, ಆರು ಜನ ಶಾಸಕರು, ಎಲ್ಲ ವ್ಯವಸ್ಥಿತ ರೀತಿಯಲ್ಲಿ ಚುನಾವಣೆ ಮಾಡಿದ್ದೀವಿ. ನಮ್ಮ ಗ್ಯಾರಂಟಿಗಳು ಕೂಡ ಜನ ಮಹಿಳೆಯರು ಬಹಳಷ್ಟು ಒಪ್ಕೊಂಡಿದ್ದಾರೆ. ಹೀಗಾಗಿ ಮೋದಿಯವರ ಹತ್ತು ವರ್ಷದ ಪೊಳ್ಳು ಭರವಸೆಗಳು ಗೊತ್ತಾಗಿದೆ. ಅಚ್ಚೇ ದಿನ ಬಂದಿಲ್ಲ ಅಂತ ಜನ ಮತ್ತೆ ಕಾಂಗ್ರೆಸ್ ಮತ ಹಾಕಿ, ಕಾಂಗ್ರೆಸ್ನಿಂದೇ ಅಚ್ಚೇ ದಿನ ಬರೋದಿದ್ರೆ ಕಾಂಗ್ರೆಸ್ ಬಂದಿದ್ದಾವೆ, ಮುಂದೆ ಕಾಂಗ್ರೆಸ್ ಅಚ್ಚೇ ದಿನ ಬರ್ತಾವೆ ಅಂತ ಹೇಳಿ ಎಲ್ಲ ಮತ ಹಾಕಿದ್ದಾರೆ.
ಸರ್, ಈಗ ರೇವಣ್ಣ ಪ್ರಕರಣ ಇತ್ತು, ಪ್ರಜ್ವಲ್ ರೇವಣ್ಣ ಇವರು ಸಿಗ್ತಾ ಇಲ್ಲ. ಈ ರೀತಿ ತಪ್ಪಿಸ್ಕೊಂಡು ಹೋಗೋದು ಎಷ್ಟರ ಮಟ್ಟಿಗೆ ಸರಿ ಅಂತ?
ಸರಿಯಲ್ಲ, ಕಾನೂನಿಗೆ ಗೌರವಿಸ್ಬೇಕು. ಒಂದು ಕಾನೂನು ಮುಂದೆ ಅವರು ಬಂದು ಸರೆಂಡರ್ ಆಗಿ ತನ್ನ ಕಾನೂನು ಕೇಸ್ ಎದುರಿಸ್ಬೇಕು.
ಈಗ ಮತದಾನದ ಮೇಲೆ ಇದೆಲ್ಲ ಎಫೆಕ್ಟ್ ಆಗ್ತದೆ ಅಂತ, ಯಾವುದೇ ರೀತಿ ಎಫೆಕ್ಟ್ ಆಗಿಲ್ಲ ಅಂತ ಬಿಜೆಪಿ ಹೇಳ್ತಾ ಇದ್ದಾರೆ. ಯಾಕಂದ್ರೆ
ಸ್ವಲ್ಪ ಮಟ್ಟಿಗೆ ಆಗುದು, ಹೆಣ್ಮಕ್ಳು ಹೆಣ್ಮಕ್ಳು ನೋಡಿಪ್ಪ ಇಂಥವ್ರೆಲ್ಲ ಇದಾರ ಅಂತೇಳಿ
ಆಗ್ತದೆ.
ಆಗ್ಬೋದು ಅಂತಿರ್ತಾನೆ. ಬಟ್ ನಾನು ಅಷ್ಟೇ ಹೇಳ್ತೀನಿ, ಇದು ಒಳ್ಳೇದಲ್ಲ. ಇದು ವಿಶೇಷವಾಗಿ ಈ ಪ್ರಕರಣ ಏನಿದೆ ಪ್ರಜ್ವಲ್ ರೇವಣ್ಣದು ಅತಿರೇಕ ಇದೆ.
ಯಾರು ಕೂಡ ಸಹಿಸಲಾರದಷ್ಟು ಒಂದು ಹೇಯ ಕೃತ್ಯ ಇದು. ಸಾವಿರಾರು ಜನರ ಜೊತೆ ಇದು ಮಾಡುವಂಥದ್ದು. ಅದ್ರ ಜೊತೆಗೆ ಎಲ್ಲೋ ಒಂದ್ ಕಡೆ ಅದನ್ನ ಅವನಿಗೆ ಕಠಿಣವಾದಂಥ ಶಿಕ್ಷೆನ ಅವನ ಕಾನೂನು ಪ್ರಕಾರ ಅವನು ಭಾಗಿಯಾಗಿದ್ರೆ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಿ. ಅದೆಲ್ಲೋ ಒಂದ್ ಕಡೆ ಇದು ಈ ಸಿ ಡಿ ಪಿ ಡಿ ಇದೆಲ್ಲ ಸ್ವಲ್ಪ ಈ ರಾಜಕೀಯ ಇದನ್ನೇ ಜನ ಬೇಸರ ಮಾಡ್ಕೋತಾರೆ.
ಅಲ್ಲ, ಇಷ್ಟು ದಿನ ಬಿಟ್ಟು ಮೋದಿಯವರು ಇವತ್ತು ಅದನ್ನ ಪ್ರಶ್ನೆ ನೀಡಿದ್ದಾರೆ, ಇವತ್ತು ಅದನ್ನ ಖಂಡಿಸ್ತಾರೆ.
ಎಲ್ಲರೂ ಖಂಡಿಸ್ಲೇಬೇಕಲ್ಲ, ಯಾರು ಖಂಡಿಸಂಗಿಲ್ಲ ಅದು?
ಅಲ್ಲ, ಇಷ್ಟು ದಿನ ಯಾಕೆ ಬಿಟ್ಟು? ಇವತ್ತು ಮತದಾನ ಇದೆ ಅಂತ ಬೆಳಿಗ್ಗೆ, ಇವತ್ತು ಮತದಾನ ಇದ್ದದ್ದು ಅಲ್ಲ, ಯಾಕೆ ಮಾಡ್ತಾ ಇದ್ದಾರೆ ಅಂತ.
ಆ ಅದು ಅವ್ರಿಗೆ ಕೇಳಿಯಪ್ಪ ಯಾಕೆ ಲೇಟ್ ಆಗಿದೆ, ನನಗೆ ಗೊತ್ತಾ? ನನಗೇನು ಗೊತ್ತಾ?
ಅಷ್ಟು ಸಲ ಕಾಂಗ್ರೆಸ್ ಎಲ್ಲರೂ ಕೂಡ ಹೇಳಿದ್ರು ಮೋದಿ ಅವ್ರು ಮಾತಾಡ್ತಾ ಇಲ್ಲ, ರಾಹುಲ್ ಗಾಂಧಿ ಅವರು ಹೇಳಿದ್ರು, ಈಗ ಮಾತಾಡ್ತಾ ಇದ್ದಾರೆ.
ಕೇಳ್ಬೇಕು ನನ್ನ ನಾನೇನ್ ಮಾಡ್ಲಿ?
ಇವತ್ತಿನ ಮಾತಾಡ
ನಾನು ನಾನು ನಿಮಗೆ ಮೋದಿ ಅವ್ರು ಕೇಳ್ತೀನಿ, ಯಾಕೆ ಮೋದಿ ಅವ್ರು ತಡ ಮಾಡಿದ್ರಿ ಅಂತ ಕೇಳ್ತೀನಿ.
ಅಲ್ಲ, ಇವತ್ತು ಮಾತಾಡೋದು ಮರ್ಮ ಏನು?
ಆ ನನಗೇನು ಗೊತ್ತು ಮೋದಿಯವ್ರ ಮರ್ಮ ನನಗೆ ಗೊತ್ತಾಗ್ತದ?
ಇವತ್ತು ಮಾ ಪ್ರತಿಕ್ರಿಯೆ ಮತದಾನ ಇದೆ ಅಂತ ಹೇಳಿ.
ನಮ್ಮ ಮರ್ಮ ಕೇಳಿದ್ರೆ ನಾವು ಹೇಳ್ತೀವಿ, ಮೋದಿ ಮರ್ಮ ಕೇಳಿದ್ರೆ
ಪ್ರಜ್ವಲ್ ರೇವಣ್ಣಗೆ ಕಠಿಣಾತಿ ಕಠಿಣ ಶಿಕ್ಷೆ ಕೊಡಬೇಕಂತ ಮೋದಿ ಅವರ
ನಿಶ್ಚಿತವಾಗಿ ಕೂಡ ತಪ್ಪಿಸ್ತರು ಯಾರೇ ಇರ್ಲಿ, ಪ್ರಜ್ವಲ್ ರೇವಣ್ಣ ಇರ್ಲಿ ಮತ್ತೆ ಯಾರೇ ಇರ್ಲಿ, ಇಂಥ ಒಂದು ಕೃತ್ಯಗಳು ಕಾನೂನಿನಲ್ಲಿ ಸಾಬೀತಾದ್ರೆ, ಯಾಕಂದ್ರೆ ನಾನು ಇನ್ವೆಸ್ಟಿಗೇಷನ್ ನಡೆದಾಗ ನಾನು ಅದನ್ನ ಬೇರೆ ವಿಷಯ ಹೇಳಕ್ ಬರೋದಿಲ್ಲ. ಅದು ಪ್ರಜ್ವಲ್ ರೇವಣ್ಣನೇ ಇದ್ರೆ, ಅವ್ರದೇ ಎಲ್ಲಾನು ಕೂಡ ಇದ್ರೆ ನಿಶ್ಚಿತವಾಗಿ ಅತ್ಯಂತ ಕಠಿಣವಾದಂಥ ಶಿಕ್ಷೆ ಆಗ್ತದೆ.
Yes sir, thank you.
ರಾಜ್ಯ ಸರ್ಕಾರನ ಅವರು ಮೋದಿ ಅವರು ಹೇಳಿದ್ದಾರೆ ರಾಜ್ಯ ಸರ್ಕಾರಕ್ಕೆ ಅವರು.
ನೋಡಿ, ಈಗ ಕೇಂದ್ರ ಕೇಂದ್ರ ನೋಡಿ, ರಾಜ್ಯ ಸರ್ಕಾರ ಈಗ ಕೇಂದ್ರ ಸರ್ಕಾರ ಲುಕ್ಔಟ್ ನೋಟಿಸ್ ಕೊಡೋದು ಯಾರು? ಯಾರು ಕೊಡ್ತಾರೆ? Red corner notice, lookout notice ಯಾರು ಕೊಡ್ತಾರೆ? ರಾಜ್ಯ ಸರ್ಕಾರ ಕೊಡ್ತಾರೆ. ನಿಮಗೆ ಗೊತ್ತಿದೆ, ಎಲ್ಲ ಗೊತ್ತಿತ್ಕೊಂಡು ಮಾಡ್ತಾರೆ. ವಿಜಯ್ ಮಲ್ಯಗೆ ರಾಜ್ಯ ಸರ್ಕಾರ ಕೊಡ್ತಾರ? ವಿಜಯ್ ಮಲ್ಯ ಅವರು ಲಂಡನ್ ಹೋಗಿ ಕೂತಿದ್ದಾರೆ, ರಾಜ್ಯ ಸರ್ಕಾರ ಅವ್ರು ಕೊಡ್ತಾರೆ? ಅವ್ರ ನೋಟಿಸು ಯಾರು ಕೊಡ್ತಾರೆ? ಅವ್ರು ಲುಕ್ಔಟ್ ನೋಟಿಸ್ ಕೊಟ್ಟು ದಿವಸ ರಾಜತಾಂತ್ರಿಕ ವ್ಯವಸ್ಥೆ ಬರೋದು ರಾಜ ಕೇಂದ್ರ ಸರ್ಕಾರ. ಎಕ್ಸ್ಟರ್ನಲ್ ಅಫೇರ್ಸ್ ಇರೋದು ಕೇಂದ್ರ ಸರ್ಕಾರದ. ನಮ್ಮಲ್ಲಿ ಯಾರು ರಾಜ್ಯ ಸರ್ಕಾರ ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟರ್ ಇದಾರ? ಇದಾರ? ವಿದೇಶಾಂಗ ಸಚಿವರು ಇದಾರ?
ಮತ್ತೆ ಯಾಕೆ ಕಾಂಗ್ರೆಸ್ ಮೇಲೆ ಯಾಕೆ ಕೈ ಜಾರ್ಸ್ಬೇಕು?
ಅದಕ್ಕೆ ಏನ್ ಮಾಡೋಕ್ಕಾಗಲ್ಲ, ರಾಜಕೀಯವಾಗಿ ಅವ್ರಿಗೆ ಮಜ್ಬೂರಾಗಿದೆ. ಸುಮ್ಮನೆ ಏನೋ ಒಂದ್ ಸ್ವಲ್ಪ ಡೈವರ್ಟ್ ಮಾಡ್ಬೇಕು, ಹಾಗೆ ಹೀಗೆ ಏನೋ ಒಂದು ಸುಳ್ಳು ಹೇಳ್ಬೇಕು ಅಂತ ಹೇಳ್ತಾ ಇದಾರೆ ಅಷ್ಟೇ.
ದೇವರಾಜೇಗೌಡ ನಿನ್ನೆ ಒಂದು ಆಡಿಯೋ ಡಿ ಕೆ she ಅವರು ಮಾತನಾಡಿದ ಆಡಿಯೋ ಬಿಡುಗಡೆ ಮಾಡಿದ್ದಾರೆ. ಆ ಸಿಡಿ ಅದು ವಿಡಿಯೋ ಹೊರಗೆ ಬರ್ಲಿಕ್ಕೆ ಅವರು ಪ್ರಮುಖ ಕಾರಣ
ಡಿ ಕೆ she ಅವರೇ ಮೂಲ ಕಾರಣ. ಮತ್ತೆ ಅವರು ಕೂಡ ಕಾಲ್ ಮಾಡಿದ್ರು.
ನೋಡಿ, ಅಂದ್ರೆ ಅದ್ರ ಬಗ್ಗೆ ಡಿ ಕೆ ಶಿವಕುಮಾರ್ ಪ್ರಶ್ನೆ ಕೊಡ್ತಾರೆ.
ಪ್ರಶ್ನೆ ಕೊಡ್ತಾರೆ, ಅವ್ರು ಸ್ಪಷ್ಟನೆ ಕೊಡ್ತಾರೆ ಸರ್.
ಆ ಅವ್ರು ಪ್ರಶ್ನೆ ಕೊಡ್ ಕೊಡ್ಬೇಕು, ಅವ್ರು ಕೊಡ್ತಾರೆ.
ಸರ್, ಈಗ ಕಳೆದ ಹದಿನೈದು ವರ್ಷದಿಂದ ಇದು ಬರೀ
ಹಾ,
ಈಗ ಈ ಬಾರಿ ಅದು ಹೇಗೆ ಸಾಧ್ಯ ಆಗುತ್ತೆ?
ಅಬ್ ಕಿ ಬಾರ್ ರಾಜು ಆಲ್ಗೂರ್.
ಸರಿ, ಹಿಂಗೆ ಹಿಂಗೆ.